ಸ್ನೇಹಿತರೆ, ಈ ಜಗತ್ತಿನಲ್ಲಿ ಅದೆಷ್ಟೋ ವಿಸ್ಮಯ ಸಂಗತಿಗಳಿವೆ. ಆದರೆ ಈ ಬುದ್ಧಿಜೀವಿ ಅಂತ ಹೇಳ್ಕೊಳ್ಳೋ ಮನುಷ್ಯನಿಗೆ ತಿಳಿದದ್ದು ಅಲ್ಪ ಮಾತ್ರ. ವಿಭಿನ್ನ ರೀತಿಯ ಪ್ರಾಣಿ, ಪಕ್ಷಿ, ಕೀಟಗಳು, ಇನ್ನು ಅನೇಕ ರೀತಿಯ ಜೀವಸಂಕುಲಗಳು ಈ ಭೂಮಿ ಮೇಲಿದ್ದಾವೆ. ಅದರಲ್ಲಿ ಈ ಹಾವಿನ ಪ್ರಭೇದವೂ ಒಂದು. ಇದರಲ್ಲೂ ಕೂಡ ಬಣ್ಣ, ಆಕಾರ, ದೇಹದ ಚಲನೆ, ಅವುಗಳ ಜೀವನ ಶೈಲಿಗಳ ಆಧಾರದ ಮೇಲೆ ಹಲವಾರು ವಿಧಗಳಾಗಿ ವಿಂಗಡಿಸಲಾಗಿದೆ. ಅದೆಷ್ಟು ವಿಧಗಳು ಈ ಹಾವುಗಳಲ್ಲಿ ಕಂಡುಬಂದರೂ ಪ್ರಮುಖವಾಗಿ ಎರಡು ಬಗೆಗಳು. ಒಂದು ವಿಷಪೂರಿತ ಹಾವು, ಇನ್ನೊಂದು ವಿಷರಹಿತ ಹಾವು. ನಾವು ಇಂದು ವಿಷಪೂರಿತ ಹಾವುಗಳ ಬಗ್ಗೆ ತಿಳಿದುಕೊಳ್ಳೋಣ. ಭಾರತದಲ್ಲಿ ಪ್ರಮುಖವಾಗಿ 4 ಬಗೆಯ ವಿಷಪೂರಿತ ಹಾವುಗಳಿವೆ. ಅವುಗಳೆಂದರೆ ನಾಗರ ಹಾವು, ಕಾಳಿಂಗ ಸರ್ಪ, ಮಂಡಲದ ಹಾವು ಮತ್ತು ಕಟ್ಟು ಹಾವು. ಸ್ನೇಹಿತರೆ, ವನ್ಯಾನಕ್ಕೆ ಸ್ವಾಗತ. ಕೋಬ್ರಾ ಸ್ನೇಕ್, ನಾಗರ ಹಾವು ಎಂದೇ ಕರೆಯಲ್ಪಡುವ ಈ ಹಾವಿನ ಮೇಲೆ ಅದೆಷ್ಟೋ ಮೂಢನಂಬಿಕೆಗಳು ನಮ್ಮ ಜನರಲ್ಲಿ ತುಂಬಿಕೊಂಡಿದೆ. ಕಲ್ಲ ನಾಗರ ಕಂಡರೆ ಹಾಲ ಎರೆ ಎಂಬುರು, ದಿಟವ ನಾಗವ ಕಂಡರೆ ಕೊಲ್ ಎಂಬುರಯ್ಯ ಎಂದೇ ಬಸವಣ್ಣವರು ಆಗಿನ ಕಾಲದಲ್ಲೇ ಈ ಹಾವಿನ ಮೇಲಿರುವ ಮೂಢನಂಬಿಕೆ ಬಗ್ಗೆ ಹೇಳಿದ್ದಾರೆ. ನಿಜಕ್ಕೂ ಈ ಹಾವಿಗೆ 12 ವರ್ಷ ದ್ವೇಷ ಇರುತ್ತಾ? ಇದ್ರ ಬಗ್ಗೆ ಈ ವಿಡಿಯೋದಲ್ಲಿ ಮುಂದೆ ತಿಳ್ಕೊಳ್ತಾ ಹೋಗೋಣ. ದಯವಿಟ್ಟು ಸ್ನೇಹಿತರೆ, ಈ ವಿಡಿಯೋನ ಪೂರ್ತಿಯಾಗಿ ನೋಡಿ. ಇನ್ನೂವರೆಗೂ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಾಮಾನ್ಯವಾಗಿ ಈ ಹಾವುಗಳು 5ರಿಂದ 6 ಅಡಿ ಉದ್ದವಾಗಿ ಬೆಳೆಯುತ್ತವೆ. ಕೆಲವೊಮ್ಮೆ 7 ಅಡಿ ಹಾವುಗಳು ಕೂಡ ಕಂಡುಬರುತ್ತವೆ. ಸಾಮಾನ್ಯ ಹಾವಿಗಿಂತ ಈ ಹಾವು ಸ್ವಲ್ಪ ವಿಭಿನ್ನ ಸ್ನೇಹಿತರೆ. ಏಕೆಂದರೆ ಈ ಹಾವು ಹೆಡೆ ಬಿಚ್ಚುತ್ತದೆ. ಅದು ಎಚ್ಚರಿಕೆಯ ಸಂಕೇತವಾಗಿದೆ. ನಿಜಕ್ಕೂ ಈ ಹಾವಿಗೆ ಸರಿಯಾಗಿ ಕಣ್ಣೇ ಕಾಣೋದಿಲ್ಲ. ಅವುಗಳಿಗೆ ಬಣ್ಣಗಳನ್ನೇ ಗುರುತಿಸೋಕ್ಕಾಗೋದಿಲ್ಲ ಸ್ನೇಹಿತರೆ. ಕಂಪನ, ಚಲನೆ, ವಾಸನೆ ಇವುಗಳ ಮೂಲಕ ತಮ್ಮ ಸುತ್ತಲಿನ ಪ್ರಪಂಚಗಳನ್ನು ಅರ್ಥ ಮಾಡಿಕೊಳ್ತವೆ ಈ ಹಾವುಗಳು. ಇನ್ನೆಲ್ಲಿಂದ ಸ್ನೇಹಿತರೆ 12 ವರ್ಷಗಳ ದ್ವೇಷ. ಈ ಹಾವುಗಳಲ್ಲಿ ನ್ಯೂರೋಟಾಕ್ಸಿಕ್ ಎಂಬ ವಿಷವಿರುತ್ತೆ ಸ್ನೇಹಿತರೆ. ಅವುಗಳು ಒಮ್ಮೆ ಕಚ್ಚಿದರೆ ನಮ್ಮಲ್ಲಿ ಹೊಟ್ಟೆ ನೋವು, ಹೊಟ್ಟೆ ಉರಿ, ಸ್ನಾಯುಗಳ ದುರ್ಬಲತೆಗಳು ಎಂಬ ಕೆಲವೊಂದು ಅಂಶಗಳು ಕಂಡುಬರುತ್ತವೆ. ಸರಿಯಾದ ಸಮಯಕ್ಕೆ ಔಷಧಿ ಮಾಡದಿದ್ದರೆ ಸಾವು ಕೂಡ ಖಚಿತ. ಇವನೇ ನೋಡಿ ಹಾವುಗಳ ರಾಜ, the king cobra, ಕಾಳಿಂಗ ಸರ್ಪ. ನೋಡೋದಕ್ಕೆ ನಾಗರ ಹಾವಿನ ಥರ ಕಂಡ್ರು ಇವನೇ ಬೇರೆ, ಅವನೇ ಬೇರೆ. ಇವನು ಕೂಡ ನಾಗರ ಹಾವಿನ ಥರ ಹೆಡೆ ಬೀಸ್ತಾನೆ, ಆದರೆ ಅವನಕ್ಕಿಂತ ಇವನು ತುಂಬ ದೊಡ್ಡವನು. ಇವನ ಬಗ್ಗೆನೂ ನಮ್ಮ ಪುರಾಣದಲ್ಲಿ ಸುಮಾರು ಕತೆಗಳಿವೆ. ನಮ್ಮ ಪುರಾಣದ ಪ್ರಕಾರ ಇವನು 30 ಅಡಿ ಉದ್ದ. ಆದರೆ ನಾವು ಸಾಮಾನ್ಯವಾಗಿ 10ರಿಂದ 12 ಅಡಿ ಉದ್ದ ಇರುವ ಹಾವುಗಳನ್ನು ನೋಡಬಹುದು.
ಇವನ ವಿಷವೂ ಕೂಡ ನಾಗರ ಹಾವಿಗಿಂತ 3ರಿಂದ 4 ಪಟ್ಟು ಹೆಚ್ಚು. ಆದರೆ ಇವನು ಹೆಚ್ಚಾಗಿ ದಟ್ಟ ಕಾಡುಗಳಲ್ಲಿ ವಾಸಿಸೋದ್ರಿಂದ ಇವನ ಕೈಯಲ್ಲಿ ಕಚ್ಚಿಸ್ಕೊಂಡು ಸತ್ತೋರ ಸಂಖ್ಯೆ ತುಂಬಾನೇ ಕಡಿಮೆ. ಇವನು ಒಮ್ಮೆ ಕಚ್ಚಿದ್ರೆ 400ರಿಂದ 600 ಮಿಲಿಗ್ರಾಮ್ ವಿಷನ ನಮ್ಮ ದೇಹದಲ್ಲಿ ಇಂಜೆಕ್ಟ್ ಮಾಡ್ತಾನೆ. ಆದರೆ ಒಬ್ಬ ಮನುಷ್ಯ ಸಾಯೋದಕ್ಕೆ ಕೇವಲ 100ರಿಂದ 150 ಮಿಲಿಗ್ರಾಮ್ ವಿಷ ಸಾಕು. ಇವನ್ನ ಯಾಕೆ ಕಿಂಗ್ ಕೋಬ್ರಾ ಅಂತಾರೆ ಗೊತ್ತಾ? ಬೇರೆ ಜಾತಿಯ ಹಾವುಗಳು ತನ್ನ ಜಾತಿ ಅಲ್ಲದ ಹಾವುಗಳನ್ನು ಅಥವಾ ಕೀಟಗಳನ್ನು ಹಿಡ್ಕೊಂಡು ತಿಂದರೆ, ಇವನು ತನ್ನದೇ ಜಾತಿಯ ಹಾವುಗಳನ್ನು ಹಿಡಿದು ತಿಂತಾನೆ. 4 ವಿಷಪೂರಿತ ಹಾವುಗಳಲ್ಲಿ ಇವನು ಕೂಡ ಒಬ್ಬ. ರಸಲ್ ವೈಪರ್, ಮಂಡಲದ ಹಾವೆಂದೇ ಕರೆಯುತ್ತಾರೆ. ಇವನ ಮೈ ಮೇಲೆ ಕನ್ನಡಿ ಆಕಾರದ ಚಿಹ್ನೆ ಇರೋದ್ರಿಂದ ಇವನನ್ನು ಕನ್ನಡಿ ಹಾವು ಎಂದು ಕೆಲವೊಂದು ಕಡೆ ಕರೆಯುತ್ತಾರೆ. ಇವನು ನೋಡೋದಕ್ಕೆ ಸ್ವಲ್ಪ ಹೆಬ್ಬಾವಿನ ಥರ ಕಾಣ್ತಾನೆ, ಆದರೆ ಅವನೇ ಬೇರೆ, ಇವನೇ ಬೇರೆ. ಅವನು ವಿಷರಹಿತ ಹಾವು, ಇವನು ವಿಷಪೂರಿತ ಹಾವು. ಹಿಮೋಟಾಕ್ಸಿಕ್ ಮತ್ತು ನ್ಯೂರೋಟಾಕ್ಸಿಕ್ ಎಂಬ 2 ಅಂಶದ ಭಯಂಕರ ವಿಷ ಇವನ ಹತ್ರ ಇದೆ. ಇವನ್ನ ಕೊಳಕ ಮಂಡಲ ಅಂತಲೂ ಕರೀತಾರೆ. ಯಾಕೆ ಗೊತ್ತಾ? ಆ ಭಯಂಕರ ವಿಷ ಇರೋದ್ರಿಂದ ಅವನು ಕಚ್ಚಿದ ಜಾಗದಲ್ಲಿ ಮೈ ಕೊಳಿತಾ ಬರ್ತದೆ. ಇವನು ಸುಮಾರು 6 ಅಡಿ ಉದ್ದ ಬೆಳಿತಾನೆ. ಅಪಾಯಕಾರಿ ಸಮಯ ಬಂದಾಗ ದೇಹವನ್ನು ಮಂಡಲದ ಆಕಾರ ಮಾಡಿಕೊಂಡು ಭಯಂಕರವಾಗಿ ಬುಸ್ ಬುಸ್ ಎಂಬ ಸದ್ದು ಮಾಡ್ತಾನೆ. ಕಟ್ಟು ಹಾವು, the silent killer ಅಂತಾನೆ ಹೆಸರು ಮಾಡಿರೋ ಇವನು ಹೆಚ್ಚಾಗಿ ರಾತ್ರಿ ಹೊತ್ತೇ ಚಲಿಸೋದು. ಸುಮಾರು 2ರಿಂದ 3 ಅಡಿ ಉದ್ದ ಇರೋ ಇವನು ಕಡು ನೀಲಿ ಬಣ್ಣವನ್ನು ಹೊಂದಿದ್ದಾನೆ. ಮೈ ಮೇಲೆ 2 ಬಿಳಿ ಅಡ್ಡಪಟ್ಟಿಗಳಿವೆ. ಕೆಲವೊಮ್ಮೆ ಒಂದು ಅಡ್ಡಪಟ್ಟಿ ಇರುವ ಹಾವುಗಳು ಕೂಡ ಕಂಡುಬರುತ್ತವೆ. ಭಾರತ ದೇಶದ ಅತಿ ವಿಷಪೂರಿತ ಹಾವು ಎಂಬ ಹೆಗ್ಗಳಿಕೆಗೆ ಪಾತ್ರವಾಗಿರುವ ಇವನನ್ನು the silent killer ಅಂತ ಯಾಕೆ ಕರೀತಾರೆ ಗೊತ್ತಾ? ಸಾಮಾನ್ಯವಾಗಿ ವಿಷಪೂರಿತ ಹಾವುಗಳು ಕಚ್ಚಿದಾಗ ಕಚ್ಚಿದ ಜಾಗದಲ್ಲಿ ನೋವು ಅಥವಾ ಉರಿ ಕಾಣಿಸ್ಕೊಳ್ಳುತ್ತದೆ. ಇವನು ಕಚ್ಚಿದಾಗ ಅದ್ಯಾವ ಲಕ್ಷಣಗಳು ಕಾಣಿಸ್ಕೊಳ್ಳೋದಿಲ್ಲ. ಕೊನೆ ಕ್ಷಣದಲ್ಲಿ ಉಂಟಾಗುವ ನೋವಿನಿಂದ ಮನುಷ್ಯ ಸಾವನ್ನಪ್ತಾನೆ. ಇದಿಷ್ಟಾಗಿತ್ತು ಸ್ನೇಹಿತರೆ ಭಾರತದ 4 ಪ್ರಮುಖ ವಿಷಪೂರಿತ ಹಾವುಗಳ ಮಾಹಿತಿ. ಇದೇ ರೀತಿಯ ಹೆಚ್ಚಿನ ವಿಷಯಗಳಿಗಾಗಿ ನಮ್ಮ vnayayana ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಧನ್ಯವಾದಗಳು.